ನಮಸ್ಕಾರ. Kannadanaadusuddi, ನವಲಗುಂದ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ಬಿ ಬಿ ಫಾತಿಮಾ ದರ್ಗಾ ಉದ್ಘಾಟನೆ ಮಾಡಿದ ಶಾಸಕರಾದ ಎನ್ ಎಚ್ ಕೋನರೆಡ್ಡಿ. ಹೌದು, ನಾಗನೂರು ಗ್ರಾಮದಲ್ಲಿ ಹಜರತ್ ರಾಜಾಬಕ್ಷ ಬಿ ಬಿ ಫಾತಿಮಾ ಗೋಲ್ ಗುಂಬಜ್ ದರ್ಗಾವನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಮಾತನಾಡಿದ ಶಾಸಕರು, ನಾಗನೂರು ಗ್ರಾಮ ಹಿಂದೂ ಮುಸ್ಲಿಂ ಭಾವೈಕ್ಯದ ಗ್ರಾಮ. ಇಲ್ಲಿ ಎಲ್ಲರೂ ಸೇರಿ ಹಬ್ಬವನ್ನು ಆಚರಿಸಿದ್ದಾರೆ. ನಾನು ನಿಮ್ಮೂರಿಗೆ ಅಭಿವೃದ್ಧಿಯನ್ನು ಮಾಡುವುದು ನನ್ನ ಗುತ್ತಿಗೆ. ಯಾವಾಗ ನೀವು ನನಗೆ ಅಭಿವೃದ್ಧಿಯಾಗಿದೆ ಎಂದು ಸರ್ಟಿಫಿಕೇಟ್ ಕೊಡುತ್ತೀರೋ ಅದೇ ನನಗೆ ಸನ್ಮಾನ ಎಂದು ಶಾಸಕ ಎನ್ ಎಚ್ ಕೋನರೆಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಾಗನೂರು ಗುರುಗಳಾದ ಶ್ರೀ ಸಮರ್ಥ ಶಿವಾನಂದ ಮಹಾಸ್ವಾಮಿಗಳು, ಮೌಲಾನಾ ಮಾಬು ಸುಬಾನಿ ದರ್ಗಾ ನರಗುಂದ, ಜಗದ್ಗುರುಗಳಾದಂಥ ಬಸವರಾಜ ಪಂಡಿತರು ಶಿವಾನಂದ ಮಠ ನಾಗನೂರು, ಮೌಲಾನಾ ಲಾಲ್ ಸಾಬಾಲಿ ಬಾಬಾ ಚಿಕ್ಕ ಚಿಮ್ಮನಕಟ್ಟಿ, ಮೌಲಾನಾ ದಾವಲ್ ಮಲಿಕ್ ದೇವಗಿರಿ, ಮೌಲಾನಾ ಸೈಯದ್ ಚಾಂದ್ ಶಾವಲಿ ರಾಣೆಬೆನ್ನೂರು, ಮೌಲಾನಾ ಹಜರತ್ ಸೈಯದ್ ಚಾಂದ್ ಶಾವಲಿ ಅಣ್ಣಿಗೇರಿ ಮತ್ತು ನಾಗನೂರು ಗ್ರಾಮದ ಸಮಸ್ತ ಗುರು ಹಿರಿಯರು. ವರದಿ ಶರೀಫ್, Kannadanaadusuddi, ನವಲಗುಂದ. ನಮಸ್ಕಾರ.
ಎಂತ ಅಂತ ಮಗತಿ ಇವತ್ತು ಕಾರ್ಯಕ್ರಮ ಎಷ್ಟು ಸಂತೋಷ ಆಗಿರ್ಬೇಕು ಆ ಜಗದ್ಗುರುವಿಗೆ. ಅದು ನೋಡಿದಾಗ ಅವ್ರಿಗೆ ಒಂದು ಸಂತೋಷ ಆಗುತ್ತೆ. ಅಂತ ಕಾರ್ಯಕ್ರಮ ವಿಶೇಷವಾಗಿ ನನ್ನ ಅನುಭವದಲ್ಲಿ ಒಂದು ಅಣ್ಣಿಗೇರಿ ಇರ್ಬೋದು, ಒಂದು ನಾಗನೂರು ಇರ್ಬೋದು, ಒಂದು ಹುಬ್ಬಳ್ಳಿ ತಾಲೂಕು ಕುಸುಗಲ್ ಇರ್ಬೋದು, ಇಂಥ ನಾಲ್ಕೈದು ಊರೊಳಗೆ ನಾಗನೂರು ಕೂಡ ಒಂದು ಭಾವೈಕ್ಯತೆ ಕೇಂದ್ರ ಅಂತ ಹೇಳಿರ್ಬೋದು. ಅಂತ ವ್ಯವಸ್ಥೆಯಲ್ಲಿ ತಮ್ಮ ಆಶೀರ್ವಾದ ಇದೇ ರೀತಿಯಾಗಿರ್ಲಿ. ತಮ್ಮ ಸೇವೆ ಮಾಡಲಿಕ್ಕೆ ಒಬ್ಬ ಜನಸೇವಕರಾಗಿ ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಆಶೀರ್ವಾದ ನೀವೇನ್ ಮಾಡಿ ಅದನ್ನ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿ ಉಳ್ಳಾಗಡ್ಡಿ ಒಳ್ಳೆ ಬೆಲೆ ಬರ್ತದೆ ಅಂತ ಹೇಳಿ ಹೇಳಕತ್ತಾರೆ. ಅದಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಬೆಳೆಯುವಂತ ಪ್ರಯತ್ನ ಮಾಡಿ, ಯಾಕಂದ್ರೆ ಬೆಣ್ಣೆ ರೆಗ್ಯುಲರ್ ನಿಮ್ಗೆ ಬರ್ತೈತಿ. ಅದಕ್ಕೆ ಆ ಮಾಹಿತಿ ಕೂಡ ಹೇಳುವಂತ ಮಾತನ್ನ ನಾ ಮರೀಲಿಕ್ಕೆ ಹೋಗುದಿಲ್ಲ ಅನ್ನುವಂತ ಮಾತನ್ನ ಹೇಳಿ ನೀವು ನನಗೊಂದ್ಸಲ ಕಂಡೀಷನ್ ಮಾಡಿದ್ರಿ, ನಾವು ಕರೆಂಟ್ ಮೇಲೆ ಕರೆಂಟ್ ಕೊಟ್ಬಿಟ್ರೆ ಸಾಕು ಅಂತ. ಉಚಿತವಾಗಿ ಕರೆಂಟ್ ಕೊಟ್ಟಿವಿ, ಬೆಣ್ಣೆ ಯಾವ್ದು ತೊಂದರೆ ಇಲ್ಲ, ಕರೆಂಟ್ ಕೊಟ್ಟಿವಿ. ಅದಕ್ಕೆ ಅಂತ ಎಲ್ಲ ವ್ಯವಸ್ಥೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಐತೆ ಅನ್ನುವಂತ ಮಾತನ್ನ ಹೇಳಿ ತಮ್ಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಇಲ್ದ ನಿರ್ಗಮಿಸ್ತಾನೆ. ಏನೇ ಕೆಲಸ ಇದ್ರು ನೀವು ನನ್ನ ಹತ್ರ ಪ್ರತಿ ಮಂಗಳವಾರ ನವಮದಾಗಿರ್ತೀನಿ, ತಾವು ಬಂದು ಭೇಟಿ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.